ನಮಸ್ಕಾರ, ನನ್ನ ಹೆಸರು ಭಾರತಿ ಪ್ರಕಾಶ್. ನಮ್ಮ ಯಜಮಾನ್ರು ಪ್ರಕಾಶ್. ಅವ್ರದ್ದು ಏಕಲವ್ಯ ನರ್ಸ ಏಕಲವ್ಯ ಸಸ್ಯಕ್ಷೇತ್ರ ಎಂಬ ನರ್ಸರಿ ಇದೆ. ನನ್ನ ಮಗ ಭರತ್ ಪ್ರಕಾಶ್, ಮಗಳು ಮೇಘನ ಪ್ರಕಾಶ್. ಹೀಗಾಗಿ ನಾವು ಎರಡು ಸಾವಿರ ಹನ್ನೊಂದನೇ ಇಸ್ವಿ ಹನ್ ಒಂದನೇ ಇಸ್ವಿಯಿಂದ ನಾವು ನರ್ಸರಿ ಶುರು ಮಾಡಿದ್ದು.
ಹ್ಮ್
ಇವಾಗ ಇವಾಗ ಒಟ್ಟು ಇಪ್ಪತ್ತು ವರ್ಷ ಆಗಿದೆ ಅದಕ್ಕೆ. ಇಲ್ಲಿವರೆಗೂ ತುಂಬ ಚೆನ್ನಾಗಿ ನಡ್ಕೊಂಬಂದಿತ್ತು. ನಮ್ಮ ತುಂಬ ನಮ್ಮ ಯಜಮಾನ್ರು ತುಂಬ ಶ್ರಮಜೀವಿ. ಆ ಕೆಲಸ ಅಂದರೆ ಆ ಕೆಲಸಕ್ಕೋಸ್ಕರ ತುಂಬ ಗೌರವ ಕೊಡ್ತಾರೆ ಆ ಕೆಲಸದ ಮೇಲೆ.
ಹ್ಮ್
ಅವ್ರಿಗಿಂತ ಅವ್ರ ರೈತ್ರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸ ಶುರು ಮಾಡಿದ್ದಾರೆ ಅವರು.
ಹ್ಮ್
ಹಾಗಾಗಿ ನಾವು ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಅವ್ರ ಜೊತೆ ಆದಷ್ಟು ತುಂಬ ಅಲ್ಲದೆ ಹೋದರೂ ಸ್ವಲ್ಪ ಆದರೂ ಅವ್ರಿಗೆ ಸಹಾಯ ಮಾಡ್ಕೊತ ಬಂದಿದ್ದೀನಿ ಇಷ್ಟು ದಿನ.
ನಿಮ್ದು ಊರು ಯಾವ್ದು ಮೇಡಮ್?
ನಂದು ವಸಂತ ನಗರ.
ಇಲ್ಲೇ ಬೆಂಗಳೂರದವ್ರು ನೀವು?
ಹಾಂ,
ಓಕೆ. ನಿಮ್ಮ ಮದುವೆ ಆದ ತಕ್ಷಣ ನಿಮ್ಮ ಯಜಮಾನ್ರು ಕೃಷಿಕರು ಅಂದ ತಕ್ಷಣ ಗೊತ್ತಾದ್ಮೇಲೆ ಹೆಂಗಿತ್ತು ನಿಮ್ಮ ರಿಯಾಕ್ಷನ್ ಎಲ್ಲ?
ಕೃಷಿಕರು ಅಂತ ತುಂಬ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಯಿತು ಸಿಟಿಯಿಂದ ಬಂದು ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಆದರೆ ನನ್ನ ಕೆಲಸ ಅಂತ ನಾನು ಅಂದ್ಕೊಂಡು ಮಾಡಿದಾಗ ಅದೇನು ಕಷ್ಟ ಅನಿಸೋದಿಲ್ಲ.
ಹ್ಮ್
ನಮ್ಮನೆಯವರು ತುಂಬ ಒಂದು ತಾಳ್ಮೆಯಿಂದ ನನ್ನ ಕೆಲಸಗಳೆಲ್ಲ ಹೇಳಿಕೊಟ್ರು.
ಹ್ಮ್
ತುಂಬ ಕೋಪದಿಂದನೂ ಹೇಳ್ಕೊಟ್ಟಿದ್ದಾರೆ. ಹಂಗಾಗಿ ನಾನು ಎರಡಕ್ಕೂ ಅಡ್ಜಸ್ಟ್ ಆಗಿ ಕಲ್ತಿದ್ದೀನಿ ಕೆಲಸ.
ನೀವು ರೈತರ ಮಗಳ?
ಇಲ್ಲ, ನಾನು ರೈತರ ಮಗಳಲ್ಲ.
ಹ್ಮ್. ನೀವೇನು ಮಾಡ್ಕೊಂಡಿದ್ದೀರಾ ಮೇಡಮ್ ಆ್ಯಕ್ಚುಲಿ?
ನಾನು ಸೆಕೆಂಡ್ ಪಿ ಯು ಓದಿದ್ದೆ.
ಹ್ಮ್
ಮದುವೆ ಆದಮೇಲೆ ಇವ್ರ ಜೊತೆನೇ ಏನು ಏನು ಕೆಲಸ ಇವ್ರು ಮಾಡ್ತಾರೋ ಅದ್ರ ಜ ಆ ಕೆಲಸದ ಜೊತೆಗೆ ನಾನು ಕಲ್ತಿದ್ದೀನಿ ತುಂಬ ಇವ್ರ ಜೊತೆ ಕೆಲಸಕ್ಕೆ ಕೆಲಸಗಳನ್ನ.
ಹ್ಮ್ ಹ್ಮ್
ನರ್ಸರಿಯಲ್ಲಿ ಏನೇನು ಕೆಲಸ ಇದೆಯೋ ಆ ಕೆಲಸ ಎಲ್ಲ ಫಸ್ಟ್ ನಾವು ಮಾಡಿ ಆಮೇಲೆ ನಾವು ನಮ್ಮ ಹತ್ರ ಇರೋ ಕೆಲಸಗಾರರಿಗೆ ಹೇಳ್ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅವರು ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇಲ್ಲಿರೋ ಲೇಬರ್ ಅನ್ನೋದಕ್ಕಿಂತ ನಮ್ಮ ಮನೆಯವ್ರ ಥರ ಕೆಲಸ ಮಾಡ್ತಾರೆ ಅವರು.
ಹ್ಮ್
ನಾವಿಲ್ಲ ಅಂದರೂ ಮಾಡ್ತಾರೆ, ಇದ್ದರೂ ಮಾಡ್ತಾರೆ, ಅಷ್ಟೇ ಒಳ್ಳೆಯವರು.
ಎಷ್ಟು ಜನ ಕೆಲಸ ಮಾಡ್ತಾರೆ ಮೇಡಮ್?
ಒಟ್ಟು ಇಪ್ಪತ್ತು ಜನ ಕೆಲಸ ಮಾಡ್ತಾರೆ ಹೆಣ್ಮಕ್ಳು.
ಹ್ಮ್
ಅವರು ಅಷ್ಟು ಜನನೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಓಕೆ.
ನಾವೇ ಇರಬೇಕು ಅಂತ ಏನಿಲ್ಲ, ಅಷ್ಟು ಚೆನ್ನಾಗಿ ನಾವು ಅವ್ರ ಜೊತೆ ಇದ್ದಾಗ ಇದ್ದಾಗೂ ಹೇಗೆ ಮಾಡ್ತಾರೋ ಇಲ್ದಾಗೂ ಅದೇ ಥರ ಕೆಲಸ ಮಾಡ್ತಾರೆ.
ಹ್ಮ್ ನಿಮ್ಮ ಯಜಮಾನ್ರ ದಿನಚರಿ ಹೆಂಗಿರುತ್ತೆ?
ನಮ್ಮ ಯಜಮಾನ್ರು ದಿನಚರಿ ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಒಂದು ಒಂದು ಅವರ್ ಬಿಟ್ಟು ಅವರು ಯೋಗ ಕ್ಲಾಸ್ಗೆ ಹೋಗ್ತಾರೆ.
ಹ್ಮ್
ಅದು ಬಿಟ್ಟರು ಎಲ್ಲ ನರ್ಸರಿ ಕೆಲಸನೇ ಅವ್ರದ್ದು.
ಹ್ಮ್
ನರ್ಸರಿ ಕೆಲಸ ಅಂದರೆ ಅವರು ದೇವ್ರ ಕೆಲಸ ಅಂತ ತಿಳ್ಕೊಂಡು ಮಾಡ್ತಾರೆ.
ಹ್ಮ್
ಹಾಗಾಗಿ ನಮ್ಮ ನರ್ಸರಿ ಇಷ್ಟು ಹೆಸರು ಮಾಡ್ತು ಅಂದರೆ ಅವ್ರು ಮಾಡೋ ಕೆಲಸದಿಂದ.
ಹ್ಮ್ ಹ್ಮ್
ಈಗ ಈಗೊಂದು ಈ ವರ್ಷದಿಂದ ಮಗನೂ ಅವ್ರ ತಂದೆಗೆ ಸಹಾಯ ಮಾಡೋಕ್ಕೆ, ಅವನು ಕಾಲೇಜ್ ಮುಗೀತು ಈ ವರ್ಷ.
ಹ್ಮ್
ಈ ವರ್ಷ ಮುಗಿದ ತಕ್ಷಣ ಅವ್ರ ತಂದೆ ಕೆಲಸನೇ ಅವನು ಶುರು ಮಾಡ್ತಾನೆ.
ಹ್ಮ್ ಓಕೆ. ನೀವು ಯಾವ ರೀತಿ ಸಹಾಯ ಮಾಡ್ತೀರಾ ನಿಮ್ಮ ಯಜಮಾನ್ರಿಗೆ? ನಿಮ್ಮ ದಿನಚರಿ ಹೆಂಗಿರುತ್ತೆ?
ನಮ್ಮ ದಿನಚರಿ ಅಂದರೆ ಬೆಳಗ್ಗೆ ಮಕ್ಕಳನ್ನೆಲ್ಲ ಕಾಲೇಜಿಗೆ ಕಳಿಸಿ ಆಮೇಲೆ ಇಲ್ಲಿಗೆ ಮಾಡೋ ಕೆಲಸ ಮಾಡ್ತಾರಲ್ಲ ಅವ್ರ ಜೊತೆ ನಾವು ಜೊತೇಲಿದ್ದು ಅವ್ರು ಏನೇನು ಕೆಲಸ ಮಾಡ್ತಾರೋ ನಾನು ಅವ್ರ ಜೊತೆ ಮಾಡ್ತೀನಿ.
ಹ್ಮ್ ಹ್ಮ್
ಕೆಲವೊಂದು ಸತಿ ಅವ್ರು ಮಾಡೋ ಕೆಲಸನ ನೋಡ್ಕೊಳ್ತೀನಿ, ಕೆಲವೊಂದು ಸತಿ ಮಾಡ್ತೀನಿ ಅಷ್ಟೆ.
ಹ್ಮ್ ಏನೇನಿದೆ ಮೇಡಮ್ ನರ್ಸರಿಯಲ್ಲಿ ನಿಮ್ಮದು?
ನರ್ಸರಿಯಲ್ಲಿ ಎಲ್ಲ ತರಹದ ತರಕಾರಿ ಸಸಿಗಳಿರುತ್ತೆ ಸರ್.
ಹ್ಮ್
ಅಂದರೆ ಟೊಮೊಟೊ, ಹಾಗಲ ಗಿಡ, ಹೀರೆ ಗಿಡ, ಎಲೆಕೋಸು, ಹೂಕೋಸು, ಕ್ಯಾಪ್ಸಿಕಮ್ಮು.
ಹ್ಮ್ ಹ್ಮ್ ಹ್ಮ್.
ಈಗ ತುಂಬ ಇರೋದು ಅಂದರೆ ಕಲರ್ ಕ್ಯಾಪ್ಸಿಕಮ್ ತುಂಬ ಬೆಳಿತೀವಿ.
ಹ್ಮ್.
ಅಂದರೆ
ಆಮೇಲೆ ಇನ್ನೊಂದು ಇದೆ ಅಲ್ಲ ಮೇಡಮ್ ನರ್ಸರಿ, ಅದು ಪಕ್ಕದ ಹೂವಿಂದ ಒಂದು ಇದೆ ಅಲ್ಲ, ಅದ್ರ ಬಗ್ಗೆ ಹೇಳಿ.
ಸರ್ ಹಾಂ, ಅದು ಈಗ ಮಗನಿಗೋಸ್ಕರ ಶುರು ಮಾಡಿರೋದು ಸರ್. ಅದು ಇಂಟೀರಿಯರ್ ಡೆಕೋರೇಷನ್ ಸಸಿಗಳು ಮತ್ತು ಇಂಡೋರ್ ಪ್ಲ್ಯಾಂಟ್ಸು ಅದನ್ನೆಲ್ಲ ಈಗ ಮಗನಿಗೂ ಮಗ ಮಾಡ್ತಾ ಇದ್ದಾನೆ, ಶುರು ಮಾಡಿದ್ದಾನೆ.
ಹ್ಮ್. ಹ್ಮ್. ಅಲ್ಲಿ ಏನೇನಿದೆ ಮೇಡಮ್?
ಅಲ್ಲಿ ಗಿಡಗಳ ತಳಿಗಳ ಅಲ್ಲಿ ಡಯಾಂತಸ್ಸು, ವರ್ಬಿನ, ಪಿಟೋನಿಯಾ, ಗಜೆನಿಯಾ, ಆಮೇಲೆ ಅವನು ಜಿರೇನಿಯಮ್ ತುಂಬ ಒಂದು ಅದರ ಅದ್ರ ಬಗ್ಗೆನೇ ಜಾಸ್ತಿ ಜಿರೇನಿಯಮ್ಮೇ ಮಾಡ್ತಿದ್ದಾನೆ.
ಹ್ಮ್. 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 ಹ್ಮ್.
ಮತ್ತು ಇಂಡೋರ್ ಪ್ಲ್ಯಾಂಟ್ಸಲ್ಲಿ ಕೆಲವೊಂದಿದೆ ಸರ್. ಅದು ಮೊದಲು ಸಸಿಗಳನ್ನ ನಾವು ಟ್ರೇಗೆ ಗೊಬ್ಬರ ತುಂಬಬೇಕು.
ಹ್ಮ್.
ಆಮೇಲೆ ಅದಕ್ಕೆ ಹೋಲ್ ಮಾಡೋಕ್ಕೆಲ್ಲ ಯಜಮಾನ್ರೇ ತುಂಬ ಒಂದು ಅದಕ್ಕೊಂದು ವೆಪನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ, ಮಾಡ್ತಾಯಿದ್ದಾರೆ, ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸೀಡ್ಸ್ ಒಂದು ದಿನಕ್ಕೆ ಇಪ್ಪತ್ತು ಸಾವಿರ, ಒಬ್ಬ ಒಂದು ಹೆಣ್ಮಗಳು ಇಪ್ಪತ್ತು ಸಾವಿರ ಬೀಜ ಹಾಕ್ತಾರೆ, ಟೊಮೊಟೊ ಬೀಜ.
ಹ್ಮ್. ಹ್ಮ್.
ಎಲೆಕೋಸು ಹೂಕೋಸು ಅಷ್ಟೇ ಹಾಕ್ತಾರೆ.
ಹ್ಮ್.
ಹಾಕ್ಬಿಟ್ಟು ಎಲೆಕೋಸಿಗೆಲ್ಲ ಆರು ದಿನಗಳಾಗುತ್ತೆ ಅದು ಮೊಳಕೆ ಆಗೋದಕ್ಕೆ.
ಹ್ಮ್.
ಎಲೆಕೋಸು ಮೂರು ದಿನದಲ್ಲೇ ಮೊಳಕೆ ಆಗುತ್ತೆ.
ಹ್ಮ್.
ಅದನ್ನೆಲ್ಲ ನೋಡ್ಕೋಬೇಕು. ಮತ್ತು ನಾವು ಅದನ್ನ ಬೆಡ್ಡಲ್ಲಿ ಹರಡಬೇಕು.
ಹ್ಮ್.
ಹರಡ್ಬಿಟ್ಟು ಅದಕ್ಕೆ ಯಾವ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊತ ಬರ್ಬೇಕು ನಾವು.
ಎಷ್ಟು ನೀರು ಹಾಕ್ತೀರಾ ಅದು?
ಒಂದು ಒಂದು ದಿನಕ್ಕೆ ಒಂದೇ ಸರಿ ಹಾಕೋದು. ವೆದರಲ್ಲಿ ಏನಾದರೂ ತುಂಬ ತೇವಾಂಶ ಇತ್ತು ಅಂದರೆ ಒಂದು ದಿನ ಗ್ಯಾಪ್ ಕೊಟ್ಟು ಒಂದು ದಿನ ಬಿಟ್ಟು ಒಂದು ದಿನ.
ಹ್ಮ್.
ಅವರು ಜೊತೆ ನಾವಿದ್ದಷ್ಟು ಅವ್ರಿಗೂ ಹುಮ್ಮಸ್ಸು ಬರುತ್ತೆ ಸರ್.
ಹ್ಮ್.
ಅವರು ನಮ್ಮ ಜೊತೆ ಅವರು ಮಾಡುವಾಗ ನಾವು ಏನು ಕೂತ್ಕೋಬಾರ್ದು, ಮಾಡೋಣ ಅಂತ ಅವರು ನಮ್ಮ ಜೊತೆ ಮಾಡ್ತಾರೆ. ಹಾಗಾಗಿ ಕೆಲವೊಂದು ಸತಿ ನೀರು ಹಾಕಬೇಕಾಗತ್ತೆ, ಅವ್ರ ಜೊತೆ ಗೊಬ್ಬರ ತುಂಬಿದಾಗ ಎತ್ಕೊಡ್ಬೇಕಾಗತ್ತೆ, ಬೀಜ ಹಾಕೋವಾಗ ಅದನ್ನೆಲ್ಲ ಬರೆದಿಟ್ಕೋಬೇಕು. ಆ ಕಾರಣಕ್ಕಾಗಿ ನಾನು ಅಲ್ಲೇ ಇರಬೇಕು, ಇಲ್ಲಾಂದರೆ ಅವ್ರಿಗೆ ಗೊತ್ತಾಗಲ್ಲ ಈ ವೆರೈಟಿ ಬೇರೆ, ಈ ವೆರೈಟಿ ಬೇರೆ ಅಂತ.
ಹ್ಮ್. ಹ್ಮ್.
ಆಗ ಅದನ್ನೆಲ್ಲ ಸಪ್ರೇಟ್ ಮಾಡಿ ಇಡಬೇಕಾಗತ್ತೆ.
ಹ್ಮ್.
ಆ ಒಂದು ಕಾರಣಕ್ಕೆ ಅವ್ರ ಜೊತೆಯಲ್ಲೇ ಇರಬೇಕು.
ಹ್ಮ್. ಹ್ಮ್.
ಹಂಗಾಗಿ ನಾನು ಅವ್ರ ಜೊತೆ ಆದಷ್ಟು ಅವ್ರು ಮಾಡೋ ಕೆಲಸಗಳಲ್ಲಿ ಅರ್ಧ ಸ್ವಲ್ಪ ಅರ್ಧ ಆಗಲಿಲ್ಲ ಅಂದರೂ ಸ್ವಲ್ಪ ಆದರೂ ಮಾಡೇ ಮಾಡಿ. ಗಿಡಗಳಿಗೆ ನೀರು ಹಾಕೋದು, ಗೊಬ್ಬರದಲ್ಲಿ ಏನಾದರೂ ಮಿಸ್ಟೇಕ್ ಬಂದರೆ ಅದನ್ನು ನಾನು ಅಬ್ಸರ್ವ್ ಮಾಡಿ ಬರೆದಿಟ್ಕೊಂಡು ಯಜಮಾನ್ರಿಗೆ ಹೇಳಿ I H ಆರ್ಗೆ ಹೋಗಿ ಅದಕ್ಕೇನಾದರೂ ಕಾಯಿಲೆ ಬಂತು ಅಥವಾ ಏನಾದರೂ ತೊಂದರೆ ಆಯಿತು ಅಂದರೆ ಅಲ್ಲಿಗೆಲ್ಲ ಬರೆದು ಕೊಟ್ಟರೆ ಅವರು ಅಲ್ಲೋಗಿ ತೋರಿಸಿ ಆ ಗಿಡಗಳನ್ನ ತೊಗೊಂಡೋಗಿ ತೋರಿಸಿ ಅದಕ್ಕೆ ಬೇಕಾಗಿರೋ ಔಷಧಿಗಳನ್ನೆಲ್ಲ ಸಿಂಪಡಣೆ ಮಾಡ್ತಾರೆ.
ಹ್ಮ್. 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 ಹ್ಮ್.
ಸರ್, ಜನಗಳು ರೈತರು ಮೊದಲು ನಮಗೆ ಆರ್ಡ್ರ್ ಕೊಡ್ತಾರೆ ಸಸಿಗಳು.
ಹ್ಮ್. ಹ್ಮ್.
ಇಷ್ಟು ಸಾವಿರ ಸಸಿ ಬೇಕು ಅಂದರೆ ಟೊಮೊಟೊ ಸಿ ಸಸಿಗಳೆಲ್ಲ ಇಪ್ಪತ್ತೆರಡು ದಿನಕ್ಕೆ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ದಿನಕ್ಕೆ ನಾವು ಬೆಳೆಸಿ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಇನ್ನು ಎಲೆಕೋಸೆಲ್ಲ ಇಪ್ಪತ್ತೆರಡು ಇಪ್ಪತ್ತು ದಿನಕ್ಕೆ ಕೊಟ್ಬಿಡ್ತೀವಿ.
ಹ್ಮ್.
ಇನ್ನು ಕಲರ್ ಕ್ಯಾಪ್ಸಿಕಮ್ ಎಲ್ಲ ನಲ್ವತ್ತು ದಿನ ಬೇಕೇ ಬೇಕು.
ಹ್ಮ್. ಹ್ಮ್.
ಈ ವೆದರ್ಗೆ ಅದು ಸೆಟ್ ಆಗಬೇಕು ಅಂದರೆ ನಲ್ವತ್ತು ದಿನ ಬೇಕು.
ಹ್ಮ್.
ನಲ್ವತ್ತು ದಿನಗಳ ಒಳಗಾಗಿ ನಾವು ಏನೇನು ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು ಅದೆಲ್ಲ ಮಾಡಿ ಕೊಡಬೇಕು. ಅದ್ರ ಜವಾಬ್ದಾರಿ ನಾನು ನೋಡ್ಕೋತೀನಿ.
ಅಂದ್ರೆ
ಇಲ್ಲ ಸರ್, ಅದಕ್ಕಿಂತ ಹೆಚ್ಚಾಗೇ ಬೆಳೆಸ್ತೀವಿ. ಹಾಂ, ಆ ನಲವತ್ತು ಸಸಿ ಆರ್ಡ್ರು ಕೊಟ್ಟರೆ ನಾವೊಂದು ನೂರೈವತ್ತು ಸಸಿ ಹೆಚ್ಚಾಗೆ ಹಾಕಿರ್ತೀವಿ.
ಹೆಚ್ಚಾಗಿ ಬೆಳೆಸಿರ್ತೀರ? ಹ್ಞೂ.
ಹಂಗಾಗಿ ರೈತರು ಬಂದು ತೊಗೊಂಡು ಹೋಗ್ತಾರೆ.
ಇಲ್ಲಿ ಬಂದು ಹುಡ್ಕೊಂಡು ಬರ್ತಾರೆ.
ಮೊದಲು ಯಜಮಾ ಆ ಕೆಲಸ ಎಲ್ಲ ಮಾಡ್ತಾರೆ ಸರ್ ಯಜಮಾನ್ರು.
ಹ್ಞೂ.
ಹಿಂಗೆ ನಮ್ಮಲ್ಲಿ ಸಸಿ ಇದೆ ಅಂತ ಯಜಮಾನ್ರು ಪ ಪ್ರತಿಯೊಂದು ರೈತರ ಮನೆಗೂ ಹೋಗಿ ಅವ್ರು ಹೇಗೆ ಬೆಳೀತಿದ್ದಾರೆ, ಅಕಸ್ಮಾತ್ ಅವರಲ್ಲೇನಾರ ತಪ್ಪಾಯಿತು ಅಂದರೂ ಯಜಮಾನ್ರು ನೋಡ್ಕೊಂಡು ಅದನ್ನು ತಿದ್ದಿ ಹೇಳಿ ಕೊಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಅವರಿಂದ ಇನ್ನೊಂದು ಕಡೆ ಪ್ರಚಾರ ಆಗುತ್ತೆ, ಹಂಗಾಗಿ ತೊಗೊಂಡು ಹೋಗ್ತಾರೆ. ತುಂಬ ಅಂದರೆ ಟೊಮೊಟೊ ತೊಗೊಂಡು ಹೋಗ್ತಾರೆ ಸರ್, ಮತ್ತು ಚೆಂಡು ಹೂವು ತೊಗೊಂಡು ಹೋಗ್ತಾರೆ, ಕಲರ್ ಕ್ಯಾಪ್ಸಿಕಮ್.
ಹ್ಞೂ. ಚೆಂಡು ಹೂವು. ಹ್ಞೂ.
ಈಗ ಪಾಲಿ ಹೌಸುಗಳು ಬಂದಿರೋದ್ರಿಂದ ಕಲರ್ ಕ್ಯಾಪ್ಸಿಕಮ್ ತೊಗೊಂಡು ಹೋಗ್ತಾರೆ.
ಈಗ ಸೀಸನ್ ವೈಸ್ ಏನಾದರೂ ಹೆಚ್ಚು ಮಾರಾಟ?
ಹಾಂ, ಸೀಸನ್ ವೈಸ್ ಅಂದರೆ ಈಗ ಮೂಮೆಂಟ್ ಇರೋದು ಟೊಮೊಟೊ ಇದೆ.
ಹ್ಞೂ.
ಆಮೇಲೆ ಕ್ಯಾಪ್ಸಿಕಮ್ ತು ಈ ಫುಲ್ಲು ಈ ಓವರಾಲ್ ಇಯರ್ ಇರುತ್ತೆ ಇದು, ಅದು ಮಾತ್ರ ಕ್ಯಾಪ್ಸಿಕಮ್ ಯಾವಾಗ ಬೇಕಾದರೂ ಹಾಕ್ಬೋದು.
ಹ್ಞೂ. ಮತ್ತು ಹೊಸದು?
ಹೊಸ ತಳಿಗಳು ಬಂದಾಗ ಇವರು ಫಸ್ಟು ಹಾಕೋದಿಲ್ಲ, ಆ ಕಂಪ್ನಿಯಲ್ಲಿ ವಿಚಾರಿಸ್ತಾರೆ ಮೊದಲು ಅವರು ಯಜಮಾನ್ರು, ಹೇಗೆ ರೈತರಿಗಿದು ಅನುಕೂಲ ಇದೆಯಾ, ಹಂಗಾಗಿ ವಿಚಾರಿಸಿ ಹಾಕ್ತಾರೆ.
ಹ್ಞೂ. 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 ಹ್ಞೂ.
ಹೊಸದು ಬಂದಿದ ತಕ್ಷಣ ಹಾಕಲ್ಲ, ಸ್ವಲ್ಪ ಅದಕ್ಕೆ ಟೈಮ್ ತಗೋತಾರೆ.
ಹ್ಞೂ.
ಆ ಲಾಭ ಅಂದರೆ ಲಾಭ ಇದೆ ಸರ್. ಲಾಭ ಅಂದರೆ ನಾವು ಒಳ್ಳೆ ಸಸಿಗಳು ಕೊಟ್ಟಾಗ ಅವರು ಒಬ್ಬರಿಂದ ಮೂರು ಜನಕ್ಕೆ, ಮೂರರಿಂದ ನಾಲ್ಕು ಜನಕ್ಕೆ ಹೇಳ್ತಾರೆ.
ಹ್ಞೂ.
ಹಂಗಾಗಿ ನಮಗೆ ರೈತರು ಬಂದಷ್ಟು ನಮಗೂ ಲಾಭ ಇದೆ, ಹಂಗೇನು ಲಾಭ ಇಲ್ಲ ಅಂತ ಏನಿಲ್ಲ
ದಿನಕ್ಕೆ ಎಷ್ಟು ಜನ ಬರ್ಬೋದು ಅಂದಾಜು?
ಸರ್. ನಮ್ಮಲ್ಲಿ ಒಟ್ಟು ಮುನ್ನೂರಿಂದ ಮುನ್ನೂರೈವತ್ತು ಜನ ಇಲ್ಲೇ ಕಾಯಮಾಗಿ ಬರೋ ರೈತರಿದ್ದಾರೆ ಸರ್.
ಹ್ಞೂ. ಎಲ್ಲೆಲ್ಲಿಂದ ಬರ್ತಾರೆ ಮೇಡಮ್?
ದೊಡ್ಡಬಳ್ಳಾಪುರ, ಕೋಲಾರ, ಚಿಂತಾಮಣಿ.
ಹ್ಞೂ. ಹ್ಞೂ. ಹ್ಞೂ, ಬರ್ತಾರಾ?
ಇಲ್ಲಿ ಸ್ವಲ್ಪ ಕಡಿಮೆ ಸರ್ ಬರೋದು, ಇಲ್ಲಿ ಸ್ವಲ್ಪ ಸಿಟಿ ಆಗಿದ್ದರಿಂದ ಇಲ್ಲಿ ಸ್ವಲ್ಪ ಕಡಿಮೆ.
ಇಲ್ಲಿದವ್ರು ಕಡಿಮೆ. ಹ್ಞೂ. ಹ್ಞೂ.